ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Friends Arts and Sports Club library kuloor ಸಾರಥ್ಯದಲ್ಲಿ ಕೇರಳ ನಾಡ ಹಬ್ಬವಾದ ಓಣಂ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ವನಿತಾ ವೇದಿ ಅಧ್ಯಕ್ಷೆಯಾದ ಪದ್ಮಜ ಸ್ವಾಗತಿಸಿ ಲೈಬ್ರರಿಯನ್ ಶರ್ಮಿಳಾ ಶೆಟ್ಟಿ ವಂದಿಸಿದರು. ಮಂಜೇಶ್ವರ ಲೈಬ್ರರಿ ಸೆಕ್ರೆಟರಿ ಡಿ ಕಮಲಾಕ್ಷ ಅವರು ದೀಪ ಬೆಳಗಿಸುವುದರ ಮೂಲಕ ಓಣಂ ಆಚರಣೆಯ ಹಿನ್ನೆಲೆಯನ್ನ ತಿಳಿಸಿದರು. ಕುಳೂರು ವಾರ್ಡ್ ಸದಸ್ಯ ಜನಾರ್ದನ ಪೂಜಾರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಶುಭ ಹಾರೈಸಿದರು. ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷರಾದ ಚಂದ್ರಪ್ರಸಾದ್, ಸದಸ್ಯರಾದ ಮಹಾಬಲ ಶೆಟ್ಟಿ, ವನಿತಾ ವೇದಿ ಕಾರ್ಯದರ್ಶಿ ಅಶ್ವಿನಿ ಉಪಸ್ಥಿತರಿದ್ದರು. ಮಕ್ಕಳು ಹಾಗೂ ಮಹಿಳೆಯರು ಒಟ್ಟಾಗಿ ಸೇರಿ ಹೂವಿನ ರಂಗೋಲಿ ಬಿಡಿಸಿ ತಿರುವಾದಿರ ನೃತ್ಯದ ಮೂಲಕ ಓಣಂ ಹಬ್ಬವನ್ನು ಸಂಭ್ರಮಿಸಿದರು. ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ವಿಜೇತರಾದವರಿಗೆ ಅಶ್ವಿನಿ ಬಹುಮಾನ ವಿತರಣೆ ನೆರವೇರಿಸಿದರು. ಸುಮಾರು ನೂರು ಜನ ಭಾಗವಹಿಸಿದ ಓಣಂ ಔತಣದಲ್ಲಿ ಓಣಂ ಸದ್ಯ, ಪಾಯಸ ಊಟವನ್ನು ಸವಿದರು. ರವಿಪ್ರಸಾದ್ ಕರಿಪಾರ್, ಪ್ರವೀಣ್ ಕರಿಪಾರ್, ಲೈಬ್ರರಿ ಅಧ್ಯಕ್ಷರಾದ ಮಜೀದ್ ಸಾಹೇಬ್, ಹಿರಿಯರಾದ ವಸಂತಿ ಶಾಲೆದ ಪಡ್ಪು, ಪ್ರೇಮಾಜಿ ಶೆಟ್ಟಿ, ಸುಚಿತ್ರ ಆಳ್ವ, ದಿವ್ಯಶ್ರೀ, ಶರಣ್ಯ, ಅನುಪಮ, ನಿಶಿತಾ, ದೀಪ್ತಿ, ಶ್ವೇತಾ, ನಯನ, ಪುಷ್ಪ, ಕಲ್ಯಾಣಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದರು.
ಡಿ ಕಮಲಾಕ್ಷ ಅರೆಗ್ ಮಾತೆರ್ನ ಪುದರ್ಡ್ಲ ಸ್ವಾಗತ ಮಲ್ತೊಂದು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿನಂಚಿನವು ನಮ್ಮ ವಾರ್ಡ್ ಮೆಂಬರ್ ಆಯಿನಂಚಿನ ಜನಾರ್ದನ ಪೂಜಾರಿ ಅಲ್ಲುಲು ಅರೆಲ್ಲ ಮಾತೆರ್ನ ಪುದರ್ಲ ಸ್ವಾಗತ. ನಮ್ಮ ಫ್ರೆಂಡ್ಸ್ ಕ್ಲಬ್ದ ಅಧ್ಯಕ್ಷರಾಯಿನಂಚಿನ ಚಂದ್ರಪ್ರಸಾದ್ ಮೇರೆಲ್ಲ ಮಾತೆರ್ನ ಪುದರ್ಲ ಸ್ವಾಗತ ಮಲ್ತ ಶರ್ಮಿಳಕ್ಕ ಅಂಚನೆ ಲೈಬ್ರರಿದ ಪದಾಧಿಕಾರಿ ಅಂಚಿನ ಮಾಬಣ್ಣೆ ಅಂಚನೆ ಲೈಬ್ರರಿದ ವನಿತಾ ವೇದಿದ ಕಾರ್ಯದರ್ಶಿ ಆಯಿನಂಚಿನ ಅಶ್ವಿನಿ ಅರೆಲ್ಲ ಮಾತೆರ್ನ ಮಾತೆರೆಲ್ಲ ಪುದರ್ಲ ಸ್ವಾಗತ ಮಲ್ತೊಂದು ಈ ಕಾರ್ಯಕ್ರಮಕ್ಕೆ ಬತ್ತಿನಂಚಿನ ಮಾತ ಬಾಲವೇದಿದ ಜೋಕುಲು ಅಂಚನೆ ಮಲ್ಲಕುಲು ಮಾತ ಕ್ಲಬ್ದ ಸದಸ್ಯರು ಮಾತ್ರ ಒಂಜೇ ಪಾತ್ರೆಡ್ ಸ್ವಾಗತ ಮಲ್ತೊಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರೆ ಬೋಡಾದ್ ಅಧ್ಯಕ್ಷ.
ಲೈಬ್ರರಿ ಕೌನ್ಸಿಲ್ ಅಧ್ಯಕ್ಷರಾದ ಕಮಲಾಕ್ಷರೆ, ಅಂಚನೆ Friends Arts and Sports Club ಐತ ಲೈಬ್ರರಿದ ಸದಸ್ಯರು ಅಂಚನೆ ಕಾರ್ಯದರ್ಶಿಗಳು ಅಂಚನೆ ಮೂಲ ಬತ್ತು ಸೇರಿನ ಮಹಿಳೆಯರು ಇಲ್ಲಿ ಜೋಕುಲು ಮಾತ್ರ ಇಲ್ಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.